ಸುರಿಯುತ್ತಿರುವ ಮಳೆಯಲ್ಲಿಯೇ ಕೊಡೆ ಹಿಡಿದು ಬಂದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಕಾಗವಾಡ ಪಟ್ಟಣಕ್ಕೆ ಭೇಟಿ ನೀಡಿ ಉರ್ದು ಶಾಲೆಯ ಹತ್ತಿರ ನೂತನ ಪ್ರಜಾಸೌಧ ನಿರ್ಮಾಣಕ್ಕೆ ಗುರುತಿಸಿರುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಬುಧವಾರ ಸ್ಥಳ ಪರಿಶೀಲನೆ ಮಾಡಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಕಂದಾಯ ಸಚಿವರ ನಿರ್ದೇಶನದಂತೆ ಇಂದು ಪ್ರಜಾಸೌಧ ಜಾಗದ ಪರಿಶೀಲನೆ ಮಾಡಲಾಗಿದ್ದು, ಸತತ ಮಳೆಯ ಕಾರಣ ಮಣ್ಣು ಪರೀಕ್ಷೆ ನಡೆಸಲು ವಿಳಂಬವಾಗಿದೆ. ಮಳೆ ಕಡಿಮೆ ಆದ ಕೂಡಲೇ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಿಗೆ ಮಣ್ಣು ಪರೀಕ್ಷೆ ಮಾಡಿ ವರದಿ ನೀಡುವಂತೆ ಸೂಚನೆ ನೀಡಿದ್ದೇನೆ. ವರದಿ ಬಂದ ಬಳಿಕ ಕಾಮಗಾರಿಗೆ ಚಾಲನೆ ನೀಡಲಾಗುವುದೆಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು. ಈಗಾಗಲೇ ಪ್ರಜಾಸೌಧ ನಿರ್ಮಾಣಕ್ಕೆ ಸರ್ಕಾರದಿಂದ ಹಣ ಮಂಜೂರು ಆಗಿದೆ. ಕಂದಾಯ ಸಚಿವರು ಹಾಗೂ ಸ್ಥಳೀಯ ಶಾಸಕರು ಸ್ಥಳ ಗುರುತಿಸಲು ತಿಳಿಸಿದ್ದು, ಅದರಂತೆ ಪ್ರಜಾಸೌಧ ಕಟ್ಟಡಕ್ಕೆ ಯೋಗ್ಯ ಜಾಗದ ವರದಿ ಸಿದ್ಧಪಡಿಸಿ ಸ್ಥಳೀಯರ ಅಭಿಪ್ರಾಯ ಪಡೆದು ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುವುದಾಗಿ ಅವರು ತಿಳಿಸಿದರು.
ನಗರಕ್ಕೆ ಬಂದಿದ್ದೀವಿ. ಇಲ್ಲಿ ಪ್ರಜಾಸೌಧ ಕಟ್ಟಲಿಕ್ಕೆ ಜಾಗವನ್ನು ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಕಂದಾಯ ಸಚಿವರು ನಮಗೆ ನಿರ್ದೇಶನ ನೀಡಿದ್ದಾರೆ. ಅದರಂತೆ ಈ ಉರ್ದು ಶಾಲೆ ಪಕ್ಕದಲ್ಲಿ ಇರೋ ಜಾಗವನ್ನು ವೀಕ್ಷಣೆ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ಸ್ವಲ್ಪ ಮಳೆ ಜಾಸ್ತಿ ಆಗ್ತಾ ಇದೆ. ಮಳೆ ಕಡಿಮೆ ಆದ ನಂತರ ಅಲ್ಲಿ ಸಾಯಿಲ್ ಟೆಸ್ಟ್ ರಿಪೋರ್ಟ್ ನೋಡಿಕೊಂಡು ಅಲ್ಲಿ ಮಣ್ಣು ಎಷ್ಟು ಗಟ್ಟಾಗಿದೆ ಅಂತ ಹೇಳಿ ನಾವು ನಿರ್ಧಾರ ಮಾಡಿ ಅದರಲ್ಲಿ ಪ್ರಜಾಸೌಧ ಫೌಂಡೇಶನ್ ಎಲ್ಲೆಲ್ಲಿ ಹಾಕಲಿಕ್ಕೆ ಆಗುತ್ತೆ ಆ ಸ್ಟ್ರಕ್ಚರಲ್ ಲೋಡ್ ಬೇರಿಂಗ್ ಕೆಪಾಸಿಟಿ ನೋಡಿಕೊಂಡು ನಾವು ನಿರ್ಧಾರ ತಗೊಳ್ತೀವಿ. ಆಲ್ರೆಡಿ ಪ್ರಜಾಸೌಧ ಸ್ಯಾಂಕ್ಷನ್ ಆಗಿದೆ. ಈಗ ಸ್ಥಳ ಏನಿದೆ ಅದು ಫೈನಲ್ ಮಾಡಲಿಕ್ಕೆ ಮಾನ್ಯ ಕಂದಾಯ ಸಚಿವರು ಹಾಗೂ ಇಲ್ಲಿ ಶಾಸಕರು ನಮಗೆ ಹೇಳಿದ್ದಾರೆ. ಸೊ ಇವತ್ತು ಬಂದು ನೋಡಿದ್ವಿ. ನನ್ನ ಪ್ರಕಾರ ಇನ್ನೊಂದು ಒಂದು ತಿಂಗಳ ಒಳಗಡೆ ಮಳೆ ಕಡಿಮೆ ಆದ ನಂತರ ನಾವು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಮಾಡಿಕೊಂಡು ರಿಪೋರ್ಟ್ ರೆಡಿ ಮಾಡಿ ಒಂದು ತಿಂಗಳ ಒಳಗಡೆ ಇದಕ್ಕೆ ಪರಿಹಾರ ಹುಡುಕಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಇದು ಒಳ್ಳೆ ಪ್ಲೇಸ್ ಐತೆ ಸರ್. ಇದು ಗ್ರಾಮದಲ್ಲಿ ಹತ್ತಿ ಇತ್ತು.
ಓಕೆ, ನಾನೀಗ ಜನರ ಅಭಿಪ್ರಾಯವನ್ನು ಕೇಳಿದ್ದೀನಿ, ನಮ್ಮ ಮಾಧ್ಯಮದ ಸಮ್ಮಿತ್ರರ ಅಭಿಪ್ರಾಯವನ್ನು ನಾನು ಕೇಳ್ಕೊಂಡಿದ್ದೀನಿ. ಅದರಂತೆ ಎಲ್ಲ ನ್ಯೂನತೆಗಳನ್ನು ನಾವು ದೃಷ್ಟಿನಲ್ಲಿ ಇಟ್ಕೊಂಡು ನಾವು ಒಂದು ಸೂಕ್ತ ನಿರ್ಧಾರಕ್ಕೆ ಬರ್ತೀವಿ.
ಶಾಸಕ ರಾಜು ಕಾಗೆ ಮಾತನಾಡಿ, ಪಟ್ಟಣದಲ್ಲಿ ಪ್ರಜಾಸೌಧ ನಿರ್ಮಾಣಕ್ಕೆ ಸರ್ವೆ ನಂಬರ್ 6ರಲ್ಲಿ ಗುರುತಿಸಿರುವ ಜಾಗ ಯೋಗ್ಯವಾಗಿದ್ದು, ಸದ್ಯ ಪಕ್ಕದಲ್ಲೇ ಮರಾಠಿ ಮತ್ತು ಉರ್ದು ಶಾಲೆಗಳು ಹಾಗೂ ಪಶು ಆಸ್ಪತ್ರೆಯ ಕಟ್ಟಡ ಬಹಳ ವರ್ಷಗಳಿಂದ ಇದ್ದು, ಇದನ್ನು ಜಿಲ್ಲಾಧಿಕಾರಿಗಳು ಪರಿಶೀಲನೆ ನಡೆಸಿ ಸರ್ಕಾರಕ್ಕೆ ವರದಿ ನೀಡಬೇಕು. ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದು ಕಟ್ಟಡ ನಿರ್ಮಿಸಲು ಯೋಗ್ಯ ಜಾಗವನ್ನು ಗುರುತಿಸಿದ್ದೇನೆ. 8.60 ಕೋಟಿ ರೂಪಾಯಿಗಳಿಗೆ ಗೃಹ ಮಂಡಳಿಗೆ ಕಟ್ಟಡದ ಗುತ್ತಿಗೆ ನೀಡಲಾಗಿದೆ.
ಆದಷ್ಟು ಬೇಗನೆ ವರದಿ ನೀಡಿ ಪ್ರಜಾಸೌಧ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಅವರು ಹೇಳಿದರು. ಈ ಭಾಗದಲ್ಲಿ ಕಳೆದ 20 ವರ್ಷಗಳಿಂದ 5 ಬಾರಿ ಶಾಸಕನಾಗಿ ಕಾರ್ಯನಿರ್ವಹಿಸಿದ್ದೇನೆ. ಯಾವುದು ಸರಿ ಯಾವುದು ತಪ್ಪು ಎನ್ನುವುದು ನನಗೆ ಗೊತ್ತಿದೆ. ಸರ್ಕಾರ ಟೆಂಡರ್ ಕರೆದು ಹಣ ಬಿಡುಗಡೆಗೊಳಿಸಿದ್ರು. ಅಧಿಕಾರಿಗಳು ಅನುಮತಿ ನೀಡಬೇಕು ಎಂದರು. ಕಾಗವಾಡ ತಾಲೂಕಾ ಘೋಷಣೆಯಾಗಿ 7-8 ವರ್ಷಗಳಾದರೂ ಇನ್ನೂ ಪೂರ್ಣ ಪ್ರಮಾಣದ ಕಚೇರಿಗಳು ಇಲ್ಲಿಗೆ ಬಂದಿಲ್ಲ. ಎಲ್ಲ ಸರ್ಕಾರಿ ಕಚೇರಿಗಳು ಬಾಡಿಗೆ ಕಟ್ಟಡಗಳಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಕೂಡಲೇ ಪರಿಶೀಲನೆ ನಡೆಸಿ ಅನುಮತಿ ನೀಡುವಂತೆ ಶಾಸಕ ರಾಜು ಕಾಗೆ ಕೋರಿದ್ರು.
ನಾವು ಪ್ರಜಾಸೌಧ ಕಟ್ಟಲಿಕ್ಕೆ ಈ ಜಾಗವನ್ನು ಪ್ರಪೋಸಲ್ ಮಾಡಿದ್ದೀವಿ. ಇದು ಇಲ್ಲಿ ಯಾರು ರಿಪೋರ್ಟ್ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ಇಲ್ಲಿ ಒಂದು ಎಕ್ಸ್ಪೆನ್ಸಿವ್ ಅಂದರೆ ಒಂದು ಸ್ವಲ್ಪ ಆ ಕಟ್ಟೋರಿಗೆ ಒಂದು 10% ಹೆಚ್ಚಿಗೆ ದುಡ್ಡು ಬರ್ತೈತಿ ಅಂತೇಳಿ ಹೇಳಿದ್ದಾರೆ. ನಾವಿಲ್ಲಿ ಅಪ್ರೂವಲ್ ಆದದ್ದು ನಮಗೆ 8 ಕೋಟಿ 60 ಲಕ್ಷ. ಆದರೆ ಇಲ್ಲಿ ಪಾಯ ನಾವೆಲ್ಲಿ ಕಟ್ಟೋರ್ದೇವು, ಇಲ್ಲಿ ಕಟ್ಟೋರ್ದೇವು ಈ ಜಾಗದಾಗ. ಇಲ್ಲಿ 5 ಫೂಟ್ 4 ಫೂಟ್ಗೆ ಇಲ್ಲಿ ಪಾಯ ಇದೆ, ದರ ಇದೆ, ದರ. ಆಮೇಲೆ ಆ ಕಡೆ ಹೋದ್ರೆ ಅಲ್ಲಿ ಸ್ವಲ್ಪ ಹೆಚ್ಚೈತೆ, ಅಲ್ಲಿ ಒಂದು 7-8 ಫೂಟಿಗೆ ದರ ಐತಿ. ನಾವು ಇಲ್ಲಿಂದ ಈ ಬಾರ್ಡರ್ ಹಿಡಿದು ಈ ಕಡೆ ಒಂದು 50 ಫೂಟ್ ಇಲ್ಲೇನು ಕಟ್ಟಲಿಕ್ಕೆ ಏನೂ ತೊಂದರೆ ಇಲ್ಲ. ಯಾಕೆ ಈ ಬಿಲ್ಡಿಂಗ್ ಇರೋದಿಲ್ಲ, ಸ್ಕೂಲ್ ಬಿಲ್ಡಿಂಗ ಇಲ್ಲಿ ಕಟ್ಟಿದಾರು, ಈ ಬಿಲ್ಡಿಂಗ್ ಕಟ್ಟಿದಾರು, ಈ ಬಿಲ್ಡಿಂಗ್ ಕಟ್ಟಿದಾರೆ ಇಲ್ರಿ.
ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಆಯ್ತು ಈಗ. ಆಮೇಲೆ ಇಲ್ಲಿ ಕಟ್ಟಲಿಕ್ಕೆ ನಮ್ಮ ಪ್ರಜಾಸೌಧ ಕಟ್ಟಲಿಕ್ಕೆ ಏನೂ ತೊಂದರೆ ಇಲ್ಲ. ಆದ್ದರಿಂದ ಇವತ್ತಿನ ದಿವಸ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇದನ್ನು ಪರಿಶೀಲನೆ ಮಾಡ್ಲಿಕ್ಕೆ ಬರ್ತಾ ಇದ್ದರು. ಮೊನ್ನೆ ಅಸೆಂಬ್ಲಿ ಹಳೆಯಲ್ಲಿ ನಮ್ಮ ರೆವಿನ್ಯೂ ಮಿನಿಸ್ಟರ್ ಆದಂಥ ಕೃಷ್ಣ ಬೈರೇಗೌಡರು, ನಾನೊಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಆರ್ಡರ್ ಮಾಡ್ತೀನಿ, ಅವರು ಅದನ್ನು ಹೋಗಿ ನನಗೆ ರಿಪೋರ್ಟ್ ಕೊಡಲಿ, ರಿಪೋರ್ಟ್ ಕೊಟ್ಟ ನಂತರ ಇಮಿಡಿಯೇಟ್ಲಿ ನಾನು ಅದಕ್ಕೆ ಮಂಜೂರಾತಿಯನ್ನು ಕೊಡ್ತೇನೆ ಅಂತೇಳಿ ಮಾತನ್ನು ಹೇಳಿದ ಪ್ರಕಾರ ಇವತ್ತು ಜಿಲ್ಲಾಧಿಕಾರಿಗಳು ನೋಡ್ಲಿಕ್ಕೆ ಬರ್ತಾ ಇದ್ದರು. ಇವತ್ತು ತಹಸೀಲ್ದಾರ್ ಆದವರು ನಮ್ಮವರು ಕರೀಲಕ್ಕೆ ಹೋದ. ಆ್ಯಕ್ಚುಲಿ ನೋಡ್ರೆ ಅದು ನಮಗೆ ಅವ್ರದ ಕಾಂಬಿನೇಷನ್ ಒಂದು ಸ್ವಲ್ಪ ತಪ್ಪಿತು. ಅದಕ್ಕೆ ಅವರು ಹೈದರಾಬಾದ್ಗೆ ಹೋಗಿದ್ರು ಜಿಲ್ಲಾಧಿಕಾರಿಗಳು, ನಿನ್ನೆ ಬಂದು ಇವತ್ತು ಬಂದರು. ಯಾಕಂದರೆ ಇಲ್ಲಿ ಮೊದಲು ಬರಬೇಕಾಗಿತ್ತು PWD executive engineer, ನಮ್ಮ ವಿಭಾಗೀಯ ಅಸಿಸ್ಟೆಂಟ್ ಕಮಿಷನರ್ ಬರಬೇಕಾ ಮತ್ತು ನಮ್ಮ ತಹಸೀಲ್ದಾರ್ ಎಲ್ಲರೂ ಕೂಡಿ ಅದು ಪರಿಶೀಲನೆ ಮಾಡಿ ಇಲ್ಲಿ ನಾವು ರಿಪೋರ್ಟನ್ನು ಕೊಡುವಂಥ ಒಂದು ವ್ಯವಸ್ಥೆ. ಏನು ಪರವಾಗಿಲ್ಲ, ಈಗ ಜಿಲ್ಲಾಧಿಕಾರಿ ಬರ್ತಾ ಇದ್ದರು, ಅವ್ರಿಗೆ ಏನೂ ಅರ್ಥ ಆಗತೈತಿ ಇಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಬರ್ತಿದೆಯೋ ಇಲ್ಲೋ ಅನ್ನೋದು. ಅದಕ್ಕೆ ಅವರು ರಿಪೋರ್ಟ್ ಕೊಟ್ಟ ನಂತರ ಅದನ್ನು ನಮಗೆ ಪ್ರಪೋಸಲ್ ಬೆಂಗಳೂರಿಗೆ ಹೋದ ನಂತರ ಅದಕ್ಕೆ ಮಂಜೂರಾತಿ ಸಿಕ್ಕು ಇಮ್ಮಿಡಿಯೇಟ್ ನಾನೇ ಅದಕ್ಕೆ ಗುದ್ಲಿ ಪೂಜಾ, ಇದು ಆ್ಯಕ್ಚುಲಿ ಅದು ಇವರಿಗೆ ಹೌಸಿಂಗ್ ಬೋರ್ಡ್ದವ್ರಿಗೆ ಈಗಾಗಲೇ ಟೆಂಡರ್ ಆಗಿದೆ. ಹೌಸಿಂಗ್ ಬೋರ್ಡ್ದವರು ನಾನು ಗುದ್ಲಿ ಪೂಜೆ ಮಾಡಿ ಕಟ್ಟುವಂಥ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ. ಇಲ್ಲಿ ಕಟ್ಟಲಿಕ್ಕೆ ನನ್ನ ಅನಿಸಿಕೆ, ಇಲ್ಲಿ ಏನೂ ತೊಂದರೆ ಇಲ್ಲ.
ಈ ವೇಳೆ ನ್ಯಾಯವಾದಿಗಳ ಸಂಘದ ಸದಸ್ಯರು ನ್ಯಾಯಾಲಯದ ಮಂಜೂರಾದ ಜಾಗದ ಪಹಣಿಯನ್ನ ಮತ್ತು ಮಳೆಗಾಲದಲ್ಲಿ ನ್ಯಾಯಾಲಯದ ಕಡತಗಳಿಗೆ ಜಾಗದ ಸಮಸ್ಯೆಯ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರು. ಆದಷ್ಟು ಬೇಗನೆ ಅದನ್ನು ಸರಿಪಡಿಸಲಾಗುವುದೆಂದು ಜಿಲ್ಲಾಧಿಕಾರಿಗಳು ಭರವಸೆ ನೀಡಿದರು. ಈ ವೇಳೆ ತಹಶೀಲ್ದಾರ್ ರವೀಂದ್ರ ಹಾದಿಮನಿ, ಉಪ ತಹಶೀಲ್ದಾರ್ ರಶ್ಮಿ ಜಕಾತಿ, ಅನ್ನಸಾಬ್ ಕೋರೆ, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಮಲ್ಲಿಕಾರ್ಜುನ ಮಗದುಂ, ಕಂದಾಯ ನಿರೀಕ್ಷಕ ಎಸ್ಬಿ ಮುಲ್ಲಾ, ಪಿಎಸ್ಐ ರಾಘವೇಂದ್ರ ಖೋತ್, ಗ್ರಾಮ ಲೆಕ್ಕಾಧಿಕಾರಿ ಕೆಕೆ ಕುಲಕರ್ಣಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಚಿಕ್ಕೋಡಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.